ಸಾಕ್ಷಾತ್ ಭಗವಂತನಾದ ಶ್ರೀಕೃಷ್ಣನಿಂದ ಅರ್ಜುನನಿಗೆ ಬೋಧಿಸಲ್ಪಟ್ಟ ಭಗವದ್ಗೀತೆಯ ಅನುಸಂಧಾನ ಅಗತ್ಯವಾಗಿದ್ದು ಅದರ ಮಹಿಮೆ ಅಪಾರವಾದದ್ದು ಎಂದು ಚಳ್ಳಕೆರೆ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಯಶೋಧಾ ಪ್ರಕಾಶ್ ಅವರು ತಿಳಿಸಿದ್ದಾರೆ.
ಕಾದು ನಿಂತಿದ್ದ ಕೆಲ್ನರ್ ಕಂಪನಿಯ ಬಂಗಾಳಿ ಮ್ಯಾನೇಜರ್ ಈ ಯಾತ್ರಿಕ ತಂಡವನ್ನು ಅತ್ಯಂತ ಆದರದಿಂದ ತನ್ನ ಮನೆಗೆ ಬರಮಾಡಿಕೊಂಡ. ಆ ದಿನ ಸಾಯಂಕಾಲ ಶ್ರೀಮಾತೆಯವರ ದರ್ಶನಕ್ಕಾಗಿ ಬಹಳಷ್ಟು ಜನ ಬಂದು ಭಕ್ತಿಪೂರ್ವಕವಾಗಿ ಹಣ್ಣು ಕಾಯಿಗಳನ್ನು ಸಮರ್ಪಿಸಿ ಅವರ ಪಾದಗಳಿಗೆ ಮಣಿದರು. ರೈಲು ಸಮುದ್ರದ ದಂಡೆಗೆ ಹೋಗ್ತೈತೆ, ಬೀಚ್ ಅಲ್ಲ. ಅಲ್ಲೆಲ್ಲ ಯಾವ ಥರ ದೃಶ್ಯ ಇರುತ್ತಂದ್ರೆ ಅವ್ರು ಹೇಳಕ್ ಬರಲ್ಲ, ಅದು ನೋಡಿದಾಗಲೇ ಗೊತ್ತಾಗೋದು. ಅಲ್ಲೆಲ್ಲ ಬೆಳಗ್ಗಿನ ದಿನ ಸೂರ್ಯ ಹುಟ್ಟಿ ನೀರಿನ ಮೇಲೆ ಕಿರಣಗಳು ಬೀಳ್ತಿದ್ದಾವೆ, ಒಂದೊಂದೇ ಅಲೆ ಏಳ್ತಿದ್ದಾವೆ. ಆ ಟೈಮಲ್ಲಿ ಒಂಥರ ಕಲರ್ ಕಲರ್ ಚೇಂಜ್ ಆಗ್ತಿರುತ್ತೆ, ಗುಳ್ಳೆಗಳು ಏಳೋದು ಮುಳುಗೋದು ಆಗ್ತಾ ಇರ್ತತೆ, ಪಕ್ಷಿಗಳೆಲ್ಲ ಎದ್ದು ಹಾರಾಡೋ ಟೈಮ್ ಆಗ.
ನಗರದ ತಮ್ಮ ಸ್ವಗೃಹದಲ್ಲಿ ಶ್ರೀ ಗೀತಾ ಜಯಂತಿ ಮತ್ತು ಏಕಾದಶಿಯ ಪ್ರಯುಕ್ತ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಪ್ರಾಚೀನ ಮಹರ್ಷಿಗಳಾದ ಶ್ರೀ ವೇದವ್ಯಾಸರಿಂದ ಮಹಾಭಾರತದ ಮಧ್ಯದಲ್ಲಿ ಸೇರಿಸಲ್ಪಟ್ಟ ಶಾಶ್ವತವಾದ ನೈತಿಕ ಆಧ್ಯಾತ್ಮಿಕ ಮೌಲ್ಯಗಳನ್ನು ಒಳಗೊಂಡ ಜೀವನ ಧರ್ಮವನ್ನ ಬೋಧಿಸುವ ಶಾಶ್ವತ ಗ್ರಂಥ ಭಗವದ್ಗೀತೆ ಎಂದು ಹೇಳಿದ್ದಾರೆ. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಏಕಾದಶಿಯ ಪ್ರಯುಕ್ತ ಶ್ರೀರಾಮನಾಮ ಸಂಕೀರ್ತನೆ, ಶ್ರೀಕೃಷ್ಣ ಭಜನೆಗಳು, ದೇವಿ ಸ್ತುತಿ ಮತ್ತು ಶ್ರೀ ವಿಷ್ಣು ಸಹಸ್ರನಾಮ ಪಠಣ ಮತ್ತು ಶ್ರೀಮಾತೆ ಶಾರದಾದೇವಿ ಜೀವನ ಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮವೂ ನಡೆಯಿತು. ಈ ಸತ್ಸಂಗದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಯಶೋದಮ್ಮ, ನಾಗರತ್ನಮ್ಮ, ಕವಿತಮ್ಮ, ಕಾವ್ಯ, ವಿಜಯಲಕ್ಷ್ಮಿ, ರಶ್ಮಿ ರಮೇಶ್, ಯತೀಶ್ ಎಂ ಸಿದ್ದಾಪುರ ಸೇರಿದಂತೆ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಭಾಗವಹಿಸಿದರು.